ಅಥಣಿ ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯ್ಕ ಎಂಬ ತೋಟದ ವಸ್ತಿಯ ರಸ್ತೆ 20 ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ PDO ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತೊಗೊಂಡಿಲ್ಲ. 2 ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ 8:30 ನಿಮಿಷಕ್ಕೆ ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು 1.5 ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು ಆಂಬುಲೆನ್ಸ್ ತನಕ ಸಾಗಿಸಿ ಸರ್ಕಾರಿ ದವಾಖಾನೆಯಲ್ಲಿ ದಾಖಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಮನೆ ಹೆಣ್ಮಕ್ಳ ಥರ ಮತ್ತೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು ಈ ರಸ್ತೆ ಪ್ರಾರಂಭ ಆಗ್ಬೇಕಂತ ಹೇಳಿ ನಮ್ಮ ಅಥಣಿಯ ಶಾಸಕರಲ್ಲಿ ಹಾಗೂ ಎಲ್ಲ ಗುರು ಹಿರಿಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಹೇಳಿ ಸರ, ನಾ ಯಾಟ್ ಹೊರ್ತೇನೆ ಇಳಿಸ್ರಿ. ನಿನಗೆ ಎಲ್ಲಿ ಮಿಗ್ತೈತಿ ಇಳಿಸಿ ಹೇಳ್ತೀನಿ.
ಕೈ ಸೋತಂದ್ರ ಇಳಿಸ್ರಿ ಭೀಮರ್ರಿ. ಕೈ ಸೋತಂದ್ರ ಇಳಿಸ್ಬಿಡ್ರಿ ನೀವು. ಅದೇ ದಡ ಹತ್ಕೋತಾರ ಇಬ್ರು.
ಅಣ್ಣ.